ನಮ್ಮ ಶಾಸಕಿಯವರು ಆರೋಗ್ಯ ಬಹಳ ಏರುಪೇರಾಗಿತ್ತು ನನಗೆ ಬಹಳ ದುಃಖದ ವಿಚಾರ ಬಂದಿದೆ ನಾಳೆ ನನ್ನ ನೀರಿನ ಹೆಜ್ಜೆ ಪುಸ್ತಕ ಬಿಡುಗಡೆ ಮುಖ್ಯಮಂತ್ರಿಗಳು ಈಗ ನಾನಂತ ಮಾತಾಡಿದ್ರು ಬಾಗಲ್ಕೋಟೆಗೆ ಹೋಗ್ಬೇಕಾದಂತ ಒಂದು ಪರಿಸ್ಥಿತಿ ಸೊ ಅದಕ್ಕೆ ನಾವು ಆ ಕಾರ್ಯಕ್ರಮವನ್ನ ಟೀವಿನ ಹಿಂದೆ ಇಸ್ಕಾ ಬಿಡುಗಡೆ ಕಾರ್ಯಕ್ರಮವನ್ನ ಮುಂದೂಡಿದೀವಿ ಮತ್ತೆ ಮುಖ್ಯಮಂತ್ರಿಗಳನ್ನ ಟೈಮ್ ತೆಗೆದುಕೊಂಡು ಕಾರ್ಯಕ್ರಮವನ್ನು ನಮ್ಮ ಮೇಟಿ ಅವರು ಬಹಳ ಆತ್ಮೀಯರು ಸಿದ್ದರಾಮಯ್ಯನವರ ಜೊತೆನೆ ನಮ್ಮ ಪಕ್ಷಕ್ಕೆ ಬಂದು ಸೇರಿ ಮಂತ್ರಿಯರು ಕೂಡ ಕೆಲಸ ಮಾಡಿದವರು ಶಾಸಕರ ಕೆಲಸ ಮಾಡೋರು ನನ್ನ ಬಿ ಅಧ್ಯಕ್ಷ ಕೂಡ ಈಗ ಕೆಲಸ ಮಾಡ್ತಾ ಇದ್ದಾರೆ ಭಗವಂತ ಅವರಿಗೆ ಕುಟುಂಬದವ್ರಿಗೆ ಅವ್ರ ನ್ಯಾಯಕ್ಕೆ ಕೂಡ ಶಕ್ತಿ ತುಂಬಲಿ ಅಂತ ಹೇಳಿ ಪ್ರಾರ್ಥ್ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅವರ ಬಂಧುಗಳಿಗೆ ಹಾಸ್ಪಿಟ್ಲಿಂದ ಇದ್ದಾರೆ ನನ್ನ ಚೀಫ್ ಮಿನಿಸ್ಟರ್ ಸೆಕ್ರೆಟರಿ ಅಂತ ಮಾತಾಡಿದ್ರೆ ಸೆಕ್ರೆಟ್ರೀ ಇಲ್ಲಿಂದ ನಗರ ಅವರ ಮನೆಗೆ ಬರ್ತಾರೆ ಅದಾದ್ಮೇಲೆ ಏಳು ಗಂಟೆಗೆ ಇಲ್ಲಿಂದ ಬಾಗಲಕೋಟೆಗೆ ತೆಗೆದುಕೊಳ್ಳುವಂತ ಕಾರ್ಯಕ್ರಮ ಇದೆ ಸೊ ಯಾರು ನಮ್ಮ ಕಾರ್ಯಕರ್ತರು ಮುಖಂಡಗಳು ಶಾಸಕರು ಅವರ ಅಭಿಮಾನಿಗಳು ಅವರ ದರ್ಶನ ಮಾಡಬಹುದು ನಗರ ಮನೆಗೆ ಹೋಗ್ಬೋದು ಅನ್ನೋದು ನಮ್ ತಿಳಿಸಲಿಕ್ಕೆ ನಾನು ಈಚ